ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾವು ಮೊನ್ನೆ 7th 8th 9th ಗೋವಾಕ್ಕೆ ಹೋಗಿದ್ವಿ ಅಮ್ಮಂದು 60th birthday celebrate ಮಾಡಲಿಕ್ಕೆ. 9th ಅಮ್ಮಂದು 60th birthday ಇತ್ತು. ಹಾಗೆ 7th afternoon ನಾವು ಟ್ರೈನಲ್ಲಿ ಗೋವಾಕ್ಕೆ ಹೊರಟಿದ್ದೇವೆ. ನೋಡಿ, ಈಗ ರೈಲ್ವೆ ಸ್ಟೇಷನ್, ಸುರತ್ಕಲ್ ರೈಲ್ವೆ ಸ್ಟೇಷನಲ್ಲಿದ್ದೇವೆ. ಮಧ್ಯಾಹ್ನ 2:40ಗೆ ಟ್ರೈನ್ ಇತ್ತು. ಎಲ್ರಿಗೆ ಸಹ ತುಂಬ ಖುಷಿ. ತುಂಬ ದಿನ ಆದಮೇಲೆ ಎಲ್ಲಿಯಾದರೂ ಹೋಗ್ತಿದ್ದೇವೆ ನಾವು. ಎಲ್ರಿಗೆ ಸಹ ಒಂದು ಮನೆಯಿಂದ ಎಲ್ಲಿಯಾದರೂ ಒಂದು ಹೋಗುವ ಅಂತ ಆಸೆ ಇತ್ತು. ಮತ್ತು ನಿಮಗೆಲ್ಲರಿಗೆ ಹೇಳಿದಾಗೆ ನನ್ನ ಅಪ್ಪನಿಗೆ ತುಂಬ ಆಸೆ ಇತ್ತು ಅಮ್ಮನ ಬರ್ತ್ಡೇ ಗೋವಾದಲ್ಲಿ ಸೆಲೆಬ್ರೇಟ್ ಮಾಡಬೇಕಂತ. ಸೊ ಹಾಗೆ ನಾವು ಎಲ್ಲ ಡಿಸೈಡ್ ಮಾಡಿದ್ವಿ, ಅಪ್ಪನ ಆಸೆ ಅಂತೆ ಹೋಗಿ ಬರುವ ಅಂತ. ನೋಡಿ, ಟ್ರೈನ್ ಸಹ ಬಂತು. ಜಸ್ಟ್ 4.5 ಅವರಲ್ಲಿ ನಾವು ತಲುಪಿದ್ದೇವೆ ಗೋವಾಕ್ಕೆ. ನೋಡಿ, ಮಗಂದು ಫಸ್ಟ್ ಟೈಮ್ ಟ್ರೈನಲ್ಲಿ, ಭಾರಿ ಖುಷಿ. ಮತ್ತು ಅಪ್ಪ ಸಹ ಇದ್ರಲ್ಲ, ಹೇಳೋದೇ ಬೇಡ. ಮಕ್ಕಳಿಗೆ ನೋಡಿ ಇಬ್ಬರು ಸಹ ತುಂಬ ಖುಷಿಯಲ್ಲಿದ್ದಾರೆ. ಮತ್ತು ಜಾಸ್ತಿ ಜನ ಏನಿರಲಿಲ್ಲ ಟ್ರೈನಲ್ಲಿ, ಆರಾಮದಲ್ಲಿ ನಮ್ಮದು ಜರ್ನಿ ಆಯಿತು. ತಿಂಡಿಯೆಲ್ಲ ನಾವು ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ವಿ. ಮತ್ತು ಮಕ್ಕಳಿದ್ದಾರೆ ಅಂತ ಹೇಳಿದರೆ ಎಲ್ಲ ಶುರುವಿಂದ ಎಲ್ಲ ಪ್ಯಾಕ್ ಮಾಡಿ ಇಡಬೇಕು ನಾವು, ತಿಂಡಿಯಿಂದ ನೀರು ಎಲ್ಲ. ನಮಗೆ ಆದರೆ ಹೇಗೆ ಅಡ್ಜಸ್ಟ್ ಆಗ್ತದಲ್ಲ, ಆದರೆ ಮಕ್ಕಳಿಗೆ ಇವನಿಗೆ ನೋಡಿ ಹಾಲು ಇರಲೇಬೇಕು. ನೋಡಿ, ತಲುಪಿದ್ವಿ ನಾವು. ಇದು ನೆಕ್ಸ್ಟ್ ಮಾರ್ನಿಂಗ್, 8th morning. ನಮ್ಮದು ಕುಲದೇವಸ್ಥಾನ ಇದು, ಕೆಪ್ಪೆಮ್ ಅಂತ ಒಂದು ಜಾಗದಲ್ಲಿ, ಕುರ್ತೇರಿ ಮಹಾಮಾಯ ಟೆಂಪಲ್ ಅಂತ ಅಲ್ಲಿ ಬಂದಿದ್ದೇವೆ ನಾವು. ಅಲ್ಲೇ ಸ್ಟೇ ಮಾಡಿದ್ವಿ. ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಶಾಂತವಾದ ವಾತಾವರಣ. ತುಂಬ ಮಳೆ ಇತ್ತು, ರಾತ್ರಿ ಇಡೀ ಮಳೆ ಇತ್ತು, ಬೆಳಿಗ್ಗೆ ಸಹ ಮಳೆ ಬರ್ತಾ ಇತ್ತು. ಮಗಳೆಲ್ಲ ಸ್ನಾನ ಮಾಡಿ ಕರ್ಕೊಂಡು ಬಂದಿದ್ದೇನೆ. ನೋಡಿ, ಪುನಃ ನೀರಲ್ಲಿ ಆಟ ಆಡಲಿಕ್ಕೆ ನಿಂತಿದ್ದಾಳೆ. ಇಲ್ಲಿ ಒಂದು ನದಿ ಇತ್ತು, ಹಾಗೆ ಮಗಳಿಗೊಂದು ಆಟ ಆಡಿಸಿ ಕರ್ಕೊಂಡು ಬರುವ ಅಂತ ಬಂದಿದ್ದೇವೆ. ಮಗನನ್ನು ಕರ್ಕೊಂಡು ಬರಲಿಲ್ಲ, ಮಳೆ ಬರ್ತಿತ್ತು ತುಂಬ, ಮತ್ತು ತುಂಬ ಜಾರ್ತದಿಲ್ಲಿ, ಹಾಗೆ ಇವನನ್ನು ಕರ್ಕೊಂಡು ಬರಲಿಲ್ಲ. ಇವಳಿಗೆ ತುಂಬ ಇಷ್ಟ ನೀರಲ್ಲಿ ಆಟ ಆಡೋದಂತ. ನೋಡಿ, ನನಗೆ ಚಿಕ್ಕ ಇರುವಾಗ ನಾನು ಆಂಟಿ ಮನೆಗೆ ಹೋಗ್ತಿದ್ದೆ, ಅಕ್ಕ ನಾವೆಲ್ಲ ಹೀಗೆ ಆಟ ಆಡ್ತಿದ್ವಿ ನೀರಲ್ಲಿ. ಅದೇ ನೆನಪಾಗ್ತದೆ ನೀರು ನೋಡಿದರೆ, ತುಂಬ ಖುಷಿ ಅವಳಿಗೆ.
ನಾವು ಲಾಸ್ಟ್ ಟೈಮ್ ಬರುವಾಗೆಲ್ಲ ತುಂಬ ಜಾರ್ತಿತ್ತಿಲ್ಲಿ. ಹಾಗೆ ಮಕ್ಕಳನ್ನು ಕರ್ಕೊಂಡು ಬರಲಿಲ್ಲ, ಅಮ್ಮನವರನ್ನು ಕರ್ಕೊಂಡು ಬರಲಿಲ್ಲ ಜಾರ್ತದಂತ. ನೋಡುವಾಗ ಏನಿಲ್ಲ, ತುಂಬ ಕ್ಲೀನ್ ಇತ್ತು. ಹಾಗೆ ಪುನಃ ಹೋಗಿ ಮತ್ತೆ ಅವರನ್ನು ಸಹ ಕರ್ಕೊಂಡು ಬಂದ್ವಿ, ಅಮ್ಮನವರನ್ನು. ಅವರಿಗೆ ಸಹ ತುಂಬ ಖುಷಿಯಾಯಿತು, ಅತ್ತೆಗೆಲ್ಲ. ನೀರು ನೋಡಿದರೆ ಎಷ್ಟು ದೊಡ್ಡವರಿದ್ರೆ ಸಹ ಚಿಕ್ಕ ಮಕ್ಕಳಾಗ್ತಾರೆ. ಬೀಚಲ್ಲಿ ಆಟ ಆಡುವ ಖುಷಿಯೇ ಬೇರೆ, ಹೀಗೆ ನದಿಯಲ್ಲಿ ಆಟ ಆಡುವ ಖುಷಿಯೇ ಬೇರೆ. ನೋಡಿ, ಮಗನನ್ನು ಸಹ ಕರ್ಕೊಂಡು ಬಂದೆ ಈಗ. ಫಸ್ಟ್ ಸ್ವಲ್ಪ ಹೆದರಿದ, ಮತ್ತೆ ಇಡೀ ನೀರಲ್ಲಿ ಮುಳುಗಿ ತುಂಬ ಖುಷಿಯಲ್ಲಿ ಆಟ ಆಡಿದ. ಇಲ್ಲಿ ಒಳ್ಳೆ ಆಟ ಆಡಿದ, ಬೀಚಲ್ಲಿ ಇಳಿಲೇ ಇಲ್ಲ. ನನ್ನ ಮಗಳಿಗಂತೂ ಗೋವಾದಿಂದ ಬರಲಿಕ್ಕೇ ಮನಸ್ಸಿರಲಿಲ್ಲ, ಅಮ್ಮ ಇನ್ನೂ ಸಹ ಸ್ವಲ್ಪ ದಿವಸ ನಿಲ್ಲುವ ಅಂತ. ಆದರೆ ಇವರಿಗೆ ಆಫೀಸ್ ಇತ್ತಲ್ಲ, ಮತ್ತು ನಮಗೆ 2 ಫಂಕ್ಷನ್ಸ್ ಇತ್ತು, ಹಾಗೆ ನಮಗೆ ಮತ್ತೆ ಸ್ಟೇ ಮಾಡಲಿಕ್ಕೆ ಆಗಲಿಲ್ಲ. ನಮ್ಮದು ಮೇಯ್ನ್ ಇಂಟೆನ್ಷನ್ ಇದ್ದದೇ ನಮಗೆ ಟೆಂಪಲಿಗೆ ಹೋಗಬೇಕಂತ, ಕುಲದೇವಸ್ಥಾನಕ್ಕೆ ಹೋಗಬೇಕಂತ. ಮಗನನ್ನು ಸಹ ಕರ್ಕೊಂಡು ಹೋಗಿರಲಿಲ್ಲ ಇಷ್ಟು ತನಕ. ಮಗಳಾದರೂ 2-3 ಸರ್ತಿ ಹೋಗಿದ್ದಾಳೆ ಗೋವಾಕ್ಕೆ. ನಾವೆಲ್ಲ ವರ್ಷದಲ್ಲಿ ಒಂದು 2-3 ಸರ್ತಿ ಆದರೂ ಹೋಗ್ತೇವೆ ಕುಲದೇವಸ್ಥಾನಕ್ಕೆ. ನಮ್ಮದು ಈ ಒಂದು ಫಸ್ಟ್ ಟೈಮ್. ಅವಳಿಗೆ ಪಾಪ ತುಂಬ ಬೇಸರ ಆಯಿತು ಬರುವಾಗ, ಇನ್ನೂ ಸಹ ಸ್ವಲ್ಪ ನಿಲ್ಲುವ ಅಂತ. ಅಮ್ಮನವರು ಸಹ ಎಲ್ಲ ಒಳ್ಳೆ ಎಂಜಾಯ್ ಮಾಡಿದರು. ಖುಷಿ ಆಗ್ತದಲ್ಲ ಹೀಗೆ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡೋದು, ಅದು ಸಹ ತುಂಬ ದಿನ ಆದಮೇಲೆ. ನೋಡಿ, ಈಗ ಇದು ದೇವಸ್ಥಾನ ನಮ್ಮದು. ಹಾಗೆ ಪೂಜೆ ಮಾಡಿಸುವ ಅಂತ ಬಂದಿದ್ದೇವೆ. ಮೊದಲೆಲ್ಲ ರೂಮ್ ಕೊಡ್ತಿರ್ಲಿಲ್ಲ, ಈಗ ಜನವರಿಯಿಂದ ಸ್ಟಾರ್ಟ್ ಮಾಡಿದಾರಂತೆ ರೂಮೆಲ್ಲ ಕೊಡಲಿಕ್ಕೆ. ಹಾಗೆ ಒಳ್ಳೆ ಟೈಮಲ್ಲಿ ಬಂದಿದ್ದೇವೆ ನಾವು. ಇಲ್ಲೇ ರೂಮ್ಸ್ ಎಲ್ಲ ಕೊಡ್ತಾರೆ ಸ್ಟೇ ಮಾಡಲಿಕ್ಕೆ. ಇದು ಸಂಜೆ ನಾವು ಕೋಲ್ವಾ ಬೀಚಿಗೆ ಹೋಗುವ ಅಂತ ಹಾಗೆ ಹೋಗ್ತಾ ಇದ್ದೇವೆ ಟ್ಯಾಕ್ಸಿ ಮಾಡಿಕೊಂಡು.
ಒಳ್ಳೆ ಕ್ಲೈಮೇಟ್ ಸಹ, ಏನು ಸೆಕೆ ಇರಲಿಲ್ಲ, ಮಳೆ ಇತ್ತಲ್ಲ ಹಾಗೆ ಒಳ್ಳೆ ಚಳಿ ಇತ್ತು. ಹಾಗೆ ನಾವಲ್ಲಿ ದೇವಸ್ಥಾನದ ಹತ್ರನೇ ಟ್ಯಾಕ್ಸಿ ಬುಕ್ ಮಾಡಿ ಹೋಗ್ತಿದ್ದೇವೆ. ನೋಡಿ ಬಂತು ಕೋಲ್ವಾ ಬೀಚ್. ಜಾಸ್ತಿ ಏನು ಜನ ಇಲ್ಲ, ಟೂರಿಸ್ಟೇ ಇಲ್ಲ, ತುಂಬ ಕಮ್ಮಿ. ಇಲ್ಲಾಂದರೆ ಈ ಬೀಚನ್ನೆಲ್ಲ ನೋಡ್ಲಿಕ್ಕೆ ಅಷ್ಟು ತುಂಬ ಜನ ಇರ್ತಾರೆ. ಇದೇನಿಲ್ಲ, ಖಾಲಿ ಖಾಲಿನೇ ಇತ್ತು. ಮಕ್ಕಳಿಗೊಂದು ಗೋವಾ ಬಂದರೆ ಬೀಚಿಗೆ ಹೋಗಲೇಬೇಕಲ್ಲ, ಮತ್ತೆ ಕರ್ಕೊಂಡು ಬಂದ್ವಿ. ಹತ್ತಿರ ಇತ್ತು ನಮಗೆ, ಕೆಪ್ಪೆಮ್ಮಿಗೆ ಹತ್ತಿರ ಕೋಲ್ವಾ ಬೀಚ್. ತುಂಬ ಬೀಚ್ ಇದೆ ಅಲ್ಲ ಗೋವಾದಲ್ಲಿ. ನಾವು ಮತ್ತೆ ಬೇರೆ ಕಡೆ ಹೋಗಲಿಲ್ಲ, ಯಾಕಂದರೆ 3 ದಿನ ಅಲ್ಲ ಇದ್ವಿ ನಾವು. ನಮಗೆ 2 ದೇವಸ್ಥಾನಕ್ಕೆ ಸಹ ಹೋಗಲಿಕ್ಕಿತ್ತು, ಪೂಜೆ ಸಹ ಇತ್ತು. ನೋಡಿ ಖುಷಿ ಆಗ್ತದೆ. ನನಗೆ ಅಂತೂ ಬೀಚ್ ಅಂದರೆ ತುಂಬ ಇಷ್ಟ, ಚಿಕ್ಕಯಿಂದ ಸಹ. ನನ್ನ ಮಗಳಿಗೆ ಅದೇ ಬಂದಿದೆ, ಅವಳಿಗೆ ತುಂಬ ಇಷ್ಟ ಬೀಚ್ ಅಂತ. ಮಗಳೊಂದು ತುಂಬ ಎಂಜಾಯ್ ಮಾಡಿದ್ಲು ಅಂದು. ನೀರಲ್ಲಿ ಆಟ ಆಡೋದಂದರೆ ಮಕ್ಕಳಿಗೆ ತುಂಬ ಇಷ್ಟ ಅಲ್ಲ, ಮಕ್ಕಳಿಗೆ ನಮಗೆ ಸಹ ಅಷ್ಟೇ ಇಷ್ಟ. ಇದು 9th morning ನಾವು ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ವಿ, ನನ್ನ ಅಪ್ಪನ ಕಡೆಯದ್ದು ಕುಲ ದೇವಸ್ಥಾನ, ಶಾಂತೇರಿ ರಾಮನಾಥಿ ಶಾಂತೇರಿ ಕಾಮಾಕ್ಷಿ ಅಂತ. ಅದು ಪೋಂಡದಲ್ಲಿರುವುದು. ಹಾಗೆ ಅಲ್ಲಿ ಅಮ್ಮಂದು ಬರ್ತ್ಡೇ ದಿವಸ ಪೂಜೆ ಮಾಡಿಸುವ ಅಂತ ಬಂದಿದ್ವಿ. ಮಕ್ಕಳಿಗೆ ಖಾಲಿ ಜಾಗ ಸಿಕ್ಕಿದರೆ ಸಾಕು ನೋಡಿ ಓಡಾಡಲಿಕ್ಕೆ. ನನ್ನ ಅಮ್ಮ ಮತ್ತು ಅತ್ತೆ, ಅತ್ತೆಗೆ ಸಹ ತುಂಬ ಖುಷಿ. ನನ್ನ ತಂಗಿ. ಸಣ್ಣ ವಿಡಿಯೋ ನಮ್ಮ ಗೋವಾ ವೆಕೇಷನಿಂದ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Okay friends, bye.